ಟಗರ ನಮಗ ನಿಮಗ ಕೂಡ ಸಿದ್ದರಾಮಯ್ಯ. ಅದಷ್ಟೇ ಇಲ್ಲ, ಒಂದು ಭರವಸೆ ಕೊಡ್ತೀನಿ, ಮುಂದಿನ ಎರಡೂವರೆ ವರ್ಷದೊಳಗೆ ಬದಾಮಿ ತಾಲೂಕಿನ ಒಂದೇ ಒಂದು ಹಳ್ಳಿ ಸಹಿತ ನೀರಾವರಿ ಆಗಲಾರ್ದೆ ಉಳಿಲಾರ್ದು ಅನ್ನುವಂಥ ಭರವಸೆ ಕೊಡ್ತೀನಿ. ಈ ಜೂನ್ ಜುಲೈ ತಿಂಗಳದೊಳಗೆ ಅನವಾಲ ಏತ್ ನೀರಾವರಿ ಇರ್ಬೋದು, ಕಾಡ್ರಕೊಪ್ಪ ಏತ್ ನೀರಾವರಿ ಇರ್ಬೋದು, ಶಿರೂರು ಏತ್ ನೀರಾವರಿ ಇರ್ಬೋದು. ಈಗಾಗಲೇ ಇವೆರಡರ ಪೈಕಿ ಅನವಾಲ್ ಮತ್ತು ಶಿರೂರು ಏತ್ ನೀರಾವರಿ ಟೆಂಡರ್ ಆಗಿದೆ. ಕಡ್ರಕೊಪ್ಪ ಏತ್ ನೀರಾವರಿ ಸಹಿತ ಜುಲೈದೊಳಗೆ ನಿಶ್ಚಿತವಾಗಿ ಟೆಂಡರ್ ಆಗ್ತೈತೆ ಅನ್ನುವಂಥ ಭರವಸೆ ಸಾರ್ವಜನಿಕರಿಗೆ ಕೊಡ್ಲಿಕ್ಕೆ ಇಚ್ಛೆ ಮಾಡ್ತಿದ್ರಿಂದ ಯಾವುದೇ ಹಳ್ಳಿ ಇಲ್ಲಿಂದ ನೂರಾರು ವರ್ಷಗಳಿಂದ ನೀವೇನು ನೀರಿನಿಂದ ವಂಚಿತರಾಗಿದ್ದೀರಿ, ನೀರಾವರಿಯಿಂದ ವಂಚಿತರಾಗಿದ್ದೀರಿ, ಕುಡಿಯುವ ನೀರಿಗೆ ಸಹಿತ ತೊಂದರೆ ಇರುವಂಥ ಈ ಕಟ್ಟ ಕಡೆ ಹಳ್ಳಿಗಳು, ಆಮೇಲೆ ಭೂಮಿ ಅಂದ್ರೆ ನಿಮ್ಮ ಭೂಮಿ 40 ಹಳ್ಳಿಗಳ ಭೂಮಿ ಬಂಗಾರ ಬೆಳೆಯುವಂಥ ಭೂಮಿ ಇದು. ಎಷ್ಟೇ ನೀರು ಹಾಸಿ ಸಹಿತ ಕೆಡಲಾರಂಥ ಭೂಮಿ. ನಿಮಗೆ ನಿಶ್ಚಿತವಾಗಿಯೂ ದೇವರ ಮೇಲೆ ಪ್ರಮಾಣ ಇಟ್ಟು ಹೇಳ್ತೀನಿ ನಾನು, ಯಾವುದೇ ಒಂದು ಹಳ್ಳಿ ಸಹಿತ ನೀರಾವರಿಯಿಂದ ವಂಚಿತ ಆಗಲಾರ್ದ. ಅಷ್ಟೇ ಅಲ್ಲ, ಎರಡೂವರೆ ವರ್ಷದೊಳಗೆ ಎಲ್ಲ ಭೂಮಿಗಳಿಗೆ ನೀರು ಕೊಡುವಂಥ ವ್ಯವಸ್ಥೆ ನಮ್ಮ ಸಿದ್ದರಾಮಯ್ಯನವರ ನೇತೃತ್ವ ಸರ್ಕಾರ ಮಾಡ್ತೈತೆ ಅನ್ನುವಂಥ ವಿಚಾರವನ್ನು ಹೇಳೋದ್ರ ಜೊತೆಗೆ ಇವತ್ತು ಅನೇಕ ವಿಚಾರಗಳನ್ನು ಹೇಳಬೇಕಾಗಿದೆ. ಸನ್ಮಾನ್ಯ ಮೋದಿಯವರು.